ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಶಿವನಿಗೆ ಪ್ರಿಯವಾಗಿರುವಂತಹ ಬೆಲ್ಲದ ದೀಪಾರಾಧನೆನ ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಹಾಗೆ ಇದನ್ನು ಮಾಡೋದ್ರಿಂದ ಏನೆಲ್ಲ ಫಲಗಳು ಸಿಗುತ್ತೆ ಅಂತ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ವಿಡಿಯೋನ ಎಲ್ಲೂ ಸಹ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ತುಂಬ ಕ್ವಶನ್ಸ್ಗಳನ್ನ ಕೇಳಿರ್ತೀರಾ, ನಾನು ಪ್ರತಿಯೊಂದು ವಿಡಿಯೋಲೂ ಸಹ ಎಲ್ಲ ವಿವರನ ತಿಳಿಸೇ ತಿಳಿಸಿರ್ತೀನಿ. ಸೊ ಹಾಗಾಗಿ ಸ್ಕಿಪ್ ಮಾಡದೆ ನೋಡಿ, ಆಗ ನಿಮಗೆ ಪೂರ್ತಿ ಅರ್ಥ ಆಗುತ್ತೆ. ಕೆಲವೊಬ್ಬರು ಈ ಬೆಲ್ಲದ ದೀಪಾರಾಧನೆನ ಮನೇಲೇ ಮಾಡುವಂತಹ ಪದ್ಧತಿ ಇರುತ್ತೆ. ಅಂಥವರು ಬೆಳಿಗ್ಗೆನೇ ಸ್ನಾನ ಮಾಡಿ ಮನೇನ ಸ್ವಚ್ಛ ಮಾಡಿಕೊಂಡು ನೀವು ಎಲ್ಲಿ ದೀಪಾರಾಧನೆ ಮಾಡ್ತೀರಾ ಆ ಜಾಗನ ಸ್ವಲ್ಪ ಅರಿಶಿನ ಹಾಕಿ ನೀಟಾಗಿ ಒರೆಸ್ಕೊಂಡು ಅದರ ಮೇಲ್ಗಡೆ ನೀವು ರಂಗೋಲಿನ ಹಾಕೋಬೇಕು. ಒಂದು ವೇಳೆ ನೀವು ದೇವ್ರ ಮನೇಲೇ ಜಾಗ ಇದೆ ಅಂತ ಅಂದರೆ ದೇವ್ರ ಮನೇಲೂ ಸಹ ಈ ಶಿವನ ಹೆಸರೇಳಿ ನೀವು ದೀಪಾರಾಧನೆನ ಮಾಡ್ಕೋಬೋದು. ಅಥವಾ ದೇವಸ್ಥಾನದಲ್ಲಿ ದೀಪಾರಾಧನೆ ಮಾಡ್ತೀನಿ ಅನ್ನೋರಾದರೆ ಈ ರೀತಿ ರಂಗೋಲಿ ಎಲ್ಲ ಬಿಡೋ ಅವಶ್ಯಕತೆ ಇರಲ್ಲ. ಸೊ ದೇವಸ್ಥಾನದಲ್ಲಿ ಮಾಡೋರು ಏನು ಮಾಡಬೇಕಂತ ಲಾಸ್ಟಲ್ಲಿ ಹೇಳ್ತಾ ಹೋಗ್ತೀನಿ. ಈಗ ನಾನು ಈ ರೀತಿ ರಂಗೋಲಿನ ಬಿಟ್ಟು ಮಧ್ಯದಲ್ಲಿ ಓಂ ಅಂತ ಬರೆದು ಸುತ್ತ ಓಂ ನಮಃ ಶಿವಾಯ ಅನ್ನೋ ಅಕ್ಷರಗಳನ್ನ ಬರಿತಾ ಇದ್ದೀನಿ. ಕಾರ್ತಿಕ ಮಾಸದಲ್ಲಿ ಶಿವನ ಹೆಸರೇಳಿ ಈ ಒಂದು ದೀಪಾರಾಧನೆನ ಮಾಡೋದ್ರಿಂದ ಮನೇಲಿರುವಂತಹ ಸಮಸ್ಯೆಗಳಿರ್ಬೋದು ಅಥವಾ ಅನಾರೋಗ್ಯಗಳಿರ್ಬೋದು ಅದೆಲ್ಲ ಕಡಿಮೆ ಆಗುತ್ತೆ ಅಂತ ಈ ಒಂದು ಬೆಲ್ಲದ ದೀಪಾರಾಧನೆನ ಮಾಡ್ತೀವಿ. ಒಂದು ವೇಳೆ ಕಾರ್ತಿಕ ಮಾಸದಲ್ಲಿ ಈ ದೀಪಾರಾಧನೆ ಮಾಡೋದಕ್ಕಾಗಿಲ್ಲ ಅಂತ ಅನ್ನೋರು ಸೋಮ ಸೋಮವಾರನೂ ಸಹ ಈ ಒಂದು ದೀಪಾರಾಧನೆನ ಮಾಡ್ಬೋದು. ಅದು ಸಹ ನೀವು ಸಂಕಲ್ಪ ಮಾಡ್ಕೊಳ್ತೀರಲ್ಲ ಆ ರೀತಿಯಾಗಿ. ಅಂದರೆ ಕೆಲವೊಬ್ಬರು ಐದು ವಾರ, ಮೂರು ಸೋಮವಾರ ಅಥವಾ ಒಂಬತ್ತು ಸೋಮವಾರ, ಹದಿನಾರು ಸೋಮವಾರ ಈ ರೀತಿಯಾಗಿ ಅವ್ರಿಗೆ ಎಷ್ಟು ನಾವು ಮಾಡ್ತೀವಿ ಅನ್ನೋ ಆಸಕ್ತಿ ಭಕ್ತಿ ಇರುತ್ತೆ, ಅದು ಆ ರೀತಿಯಾಗಿ ಸಂಕಲ್ಪ ಮಾಡಿಕೊಂಡು ಈ ಒಂದು ದೀಪಾರಾಧನೆನ ಮಾಡ್ತಾರೆ. ಅಷ್ಟು ವಾರಗಳೆಲ್ಲ ದೀಪಾರಾಧನೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ ಅನ್ನೋರು ಒಂದು ಸೋಮವಾರನೂ ಸಹ ಈ ಬೆಲ್ಲದ ದೀಪಾರಾಧನೆನ ಮಾಡ್ಬೋದು. ಈಗ ರಂಗೋಲಿ ಮೇಲೆ ನಾನು ಒಂದು ಹಿತ್ತಾಳೆ ತಟ್ಟೆ ಇಟ್ಟು ಅದಕ್ಕೆ ಐದು ಇಡಿಯಾಗುವಷ್ಟು ಅಕ್ಕಿನ ಹಾಕ್ಕೊಂಡು ಓಂ ಅಂತ ಬರೆದು ಅದರ ಮೇಲ್ಗಡೆಗೆ ಎರಡು ಬೆಲ್ಲನ ಇಡ್ತಾ ಇದ್ದೀನಿ. ಬೆಲ್ಲ ಆದಷ್ಟು ಚೆನ್ನಾಗಿರೋ ಬೆಲ್ಲ ತಗೊಳ್ಳಿ, ಎಲ್ಲೂ ಸಹ ಬಿರುಕಿರಬಾರ್ದು, ಎಲ್ಲೂ ಮುರಿದಿರಬಾರ್ದು. ಆ ರೀತಿ ಇರುವಂತಹ ಬೆಲ್ಲನ ತಗೊಂಡು ಅರಿಶಿನ ಕುಂಕುಮದಿಂದ ಅಲಂಕಾರ ಮಾಡಿಕೊಂಡು ಹೂಗಳಿಂದ ಅಲಂಕಾರ ಮಾಡ್ಕೋಬೇಕು. ಬೆಲ್ಲದ ದೀಪಾರಾಧನೆನ ಬೆಳಗಿನ ಜಾವ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದು. ಆದರೆ ಆ ಸಮಯದಲ್ಲಿ ಪ್ರತಿಯೊಬ್ಬರಿಗೂ ಎದ್ದು ಪೂಜೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ ಅನ್ನೋರು ಸಂಜೆ ಸಮಯದಲ್ಲಿ ಅಂದರೆ ಆರು ಗಂಟೆ ಗೋಧೂಳಿ ಲಗ್ನದಲ್ಲಿ ನೀವು ಈ ಒಂದು ಬೆಲ್ಲದ ದೀಪಾರಾಧನೆನ ಮಾಡ್ಬೋದು. ನಿಮಗೇನಾದರೂ ಬಿಲ್ಪತ್ರೆ ಸಿಕ್ಕಿದ್ರೆ ಆ ಬಿಲ್ಪತ್ರೆನೆಲ್ಲ ಇಟ್ಟು ಬೆಲ್ಲದ ದೀಪಾರಾಧನೆ ಮಾಡಿ, ಇನ್ನೂ ತುಂಬ ಒಳ್ಳೆಯದಾಗುತ್ತೆ. ನಾನು ಸಾಕಷ್ಟು ಹುಡುಕ್ತೆ, ನನಗೆ ಬಿಲ್ಪತ್ರೆ ಸಿಗದೆ ಇರೋ ಕಾರಣ ಬರೀ ಹೂಗಳಿಂದ ಮಾತ್ರ ಅಲಂಕಾರ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಆ ಬೆಲ್ಲ ಹಿಡಿಯೋಷ್ಟು ತುಪ್ಪನ ಹಾಕ್ಕೊಬೇಕು. ಈ ತುಪ್ಪನ ನಾನು ದೇವರಿಗೆ ಅಂತಲೇ ಇಟ್ಟಿರ್ತೀನಿ, ಆ ತುಪ್ಪ ಬಳಸಿದ್ದೀನಿ. ಯಾವುದೇ ಕಾರಣಕ್ಕೂ ಅಡುಗೆಗಳಿಗೆ ಉಪಯೋಗಿಸಿರುವಂತಹ ತುಪ್ಪನ ದೇವರ ಪೂಜೆಗೆ ನಾವು ಉಪಯೋಗಿಸ್ಕೋಬಾರ್ದು. ಈಗ ಇದಕ್ಕೆ ಒಂದು ಬೆಲ್ಲಕ್ಕೆ ಎರಡು ಬತ್ತಿನ ಹಾಕ್ಕೊಂಡಿದ್ದೀನಿ, ತುಪ್ಪದ ಬತ್ತಿ ಎರಡನ್ನ ಹಾಕಿದ್ದೀನಿ. ಇದನ್ನು ಏಕಾರತಿಯಿಂದ ದೀಪನ ಹಚ್ಚಿ ಗಂಧದ ಕಡ್ಡಿಯಿಂದ ಪೂಜೆನ ಮಾಡ್ಕೋಬೇಕು. ನಾವು ಯಾವುದೇ ದೀಪ ಬೆಳಗಿಸ್ಬೇಕಾದ್ರೂ ಸಹ ಏಕಾರತಿಯಿಂದ ದೀಪ ಹಚ್ಚಿದ್ರೇ ಒಳ್ಳೆಯದು. ಒಂದು ಸಲ ಹಚ್ಚಿದ ದೀಪ ಒಂದೇ ಸಲನೇ ಹಚ್ಕೋಬೇಕು.
ಪದೇ ಪದೇ ಬೆಂಕಿ ಕಡ್ಡಿಯಿಂದ ಕೀರಿ ಅದನ್ನೆಲ್ಲ ಬಿಸಾಡೋದೆಲ್ಲ ಮಾಡದೆ ಏಕಾರ್ತಿಯಿಂದ ದೀಪನ ಹಚ್ಚಿ ಗಂಧದ ಕಡ್ಡಿಯಿಂದ ಪೂಜೆನ ಮಾಡಿ ನಿಮ್ಮ ಮನಸ್ಸಲ್ಲಿ ಏನು ಕಷ್ಟಗಳಿರುತ್ತೆ ಅಥವಾ ನಿಮ್ಗೆ ಏನು ಸಂಕಲ್ಪ ಮಾಡ್ಕೊಬೇಕಂತಿರುತ್ತೆ ಅದನ್ನು ಬೇಡ್ಕೊಂಡು ಭಕ್ತಿಯಿಂದ ಪೂಜೆ ಮಾಡಿ ಮುಗಿಸಿದ ಮೇಲೆ ಕೈಯಲ್ಲಿ ಸ್ವಲ್ಪ ಹೂವು ಮತ್ತು ಅಕ್ಷತೆನ ಹಿಡಿದು ಮತ್ತೆ ಒಂದು ಸಲ ನೀವು ಸಂಕಲ್ಪನ ಮಾಡಿ ಶಿವನ ಹೆಸರು ಹೇಳ್ಕೊಂಡು ಅಕ್ಷತೆ ಹೂವನ್ನು ಹಾಕೋಬೇಕು. ನಂತರ ನಾವು ಪೂಜೆ ಮಾಡಿರೋ ಈ ಬೆಲ್ಲದ ಆರತಿನ ಪೂರ್ತಿ ಉರಿಯೋ ತನಕ ಹಾಗೆ ಬಿಟ್ಟು ಮಾರನೇ ದಿನ ಬೆಳಿಗ್ಗೆ, ಅಂದರೆ ಇವತ್ತು ಸಂಜೆ ನೀವು ದೀಪ ಹಚ್ಚಿದ್ರಿ ಅಂದರೆ ಮಾರನೇ ದಿನ ಬೆಳಿಗ್ಗೆ ಈ ಬೆಲ್ಲ ಮತ್ತು ಅಕ್ಕಿನ ಹಸುವಿಗೆ ದಾನವಾಗಿ ಕೊಡಬೇಕು. ಅಥವಾ ದೇವಸ್ಥಾನಕ್ಕೆ ತಗೊಂಡೋಗಿ ಕೊಟ್ಟರೆ ಅವರು ಪ್ರಸಾದಕ್ಕೆ ಅಂದರೆ ನೈವೇದ್ಯಕ್ಕೆ ಉಪಯೋಗಿಸ್ಕೊಳ್ತಾರೆ. ಕೆಲವೊಬ್ಬರು ಈ ಬೆಲ್ಲ ಮತ್ತು ಅಕ್ಕಿಯಿಂದ ಪೊಂಗಲ್ ಮಾಡ್ಕೊಂಡು ತಿಂತಾರೆ. ಆ ರೀತಿ ತಿನ್ನಬಾರ್ದು. ಯಾಕೆ ಅಂತ ಅಂದರೆ ನಾವು ಬೆಲ್ಲಕ್ಕೆ ದೀಪ ಎಲ್ಲ ಹಚ್ಚಿದ ಮೇಲೆ ಬೆಲ್ಲ ಕರಗುತ್ತಲ್ವ, ಅದೇ ರೀತಿ ನಮ್ಮ ಕಷ್ಟಗಳು ಸಹ ಕರಗಲಿ ಅಂತ ಹೇಳಿ ಈ ಒಂದು ಬೆಲ್ಲದ ಆರತಿನ ಮಾಡಿರ್ತೀವಿ. ಮತ್ತೆ ನಾವು ಬೆಲ್ಲ ಮತ್ತು ಅಕ್ಕಿಯಿಂದ ಪೊಂಗಲ್ ಮಾಡ್ಕೊಂಡು ತಿಂದಾಗ ಆ ಕಷ್ಟಗಳು ಮತ್ತೆ ನಮ್ಮನ್ನೇ ಸುತ್ಕೊಳ್ಳುತ್ತೆ ಅನ್ನೋ ನಂಬಿಕೆ ಮೇಲೆ ಮನೆಯವರು ಮತ್ತೆ ಈ ಬೆಲ್ಲ ಮತ್ತು ಅಕ್ಕಿನ ಉಪಯೋಗಿಸೋದಿಲ್ಲ. ಇನ್ನು ನೀವು ದೇವಸ್ಥಾನದಲ್ಲಿ ಮಾಡ್ತೀನಿ ಅನ್ನೋರಾದರೆ ಅಡಿಕೆ ತಟ್ಟೆಗೆ ಅಕ್ಕಿ ಬೆಲ್ಲ ಎಲ್ಲ ಹಾಕಿ ದೀಪಾರಾಧನೆ ಮಾಡಿರ್ತೀರ ಅಲ್ವಾ, ಆ ಅಕ್ಕಿ ಬೆಲ್ಲ ಇವನ್ನೆಲ್ಲ ನೀವು ದೇವಸ್ಥಾನದಲ್ಲೇ ಬಿಟ್ಟು ಬರಬೇಕಾಗತ್ತೆ. ಇನ್ನು ಕೆಲವೊಬ್ರು ಕಮೆಂಟ್ ಮಾಡಿದ್ರಿ ಈ ಬೆಲ್ಲದ ಆರತಿನ ಪ್ರೆಗ್ನೆಂಟ್ ಇರೋರು ಮಾಡ್ಬೋದಾ ಅಂತ. ಖಂಡಿತವಾಗ್ಲೂ ಪ್ರೆಗ್ನೆಂಟ್ ಇರೋರು ಬೆಲ್ಲದ ಆರತಿನ ಮಾಡ್ಬೋದು. ನಿಂಬೆ ಹಣ್ಣಿನ ಆರತಿ ಮಾತ್ರ ಪ್ರೆಗ್ನೆಂಟ್ ಇರೋರು ಮಾಡಬಾರ್ದು. ಸೊ ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ.